ಇಲ್ಲ ಲೆನ್ಸು ಸಾಕಾಕಪ್ಪ.
ಚಂದ್ರು, ಮಗನ ನನ್ನ ಮೈನೆ ಮುಟ್ಟಿದೆಯಲ್ಲ. ಚಂದ್ರು, ಮಲಗಿರುವ ಸಿಂಹವನ್ನು ಕೆಣಕಿ ಕೆರಳಿಸಿದೆಯಾ?
ಏ ಹೋಗ.
ಈ ಸಿಂಹದ ಆರ್ಭಟಕ್ಕೆ ನಿನ್ನ ಜೀವನನೇ ಸುಟ್ಟು ಭಸ್ಮವಾಗಲೇಬೇಕು.
ದುಡಿಯೋದೇ ನನ್ನ ಬಿಸಿನೆಸ್, ಕುಡಿಯೋದೇ ನನ್ನ ವೀಕ್ನೆಸ್, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸಿನೆಸ್. ಕುಡಿಯೋದೇ ನನ್ನ ವೀಕ್ನೆಸ್, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸಿನೆಸ್. ಹಿರಿಯರ ಮುಂದೆ ಬಾಲಕ, ಬಡವರ ಮನೆಗೆ ಸೇವಕ, ಹುಡುಗರಿಗೆಲ್ಲ ನಾಯಕ, ಆಗಿದೆ ನನ್ನ ಜಾತಕ. ಕುಡಿಯೋದೇ ನನ್ನ ವೀಕ್.
ಏನ್ ಚಂದ ಕಾಣ್ತಾಳವ್ವ ವಿಲ್ಸರ್ ಚಾಯ್ಸವ್ವ, ಏನ್ ಚಂದ ಕಾಣ್ತಾಳವ್ವ ವಿಲ್ಸರ್ ಚಾಯ್ಸವ್ವ, ನೀನು ನನ್ನೊಳಗ್ ಸೇರ್ಕಂಡ್ರೆ ಎಂತ ಮಜುವ್ವ, ನೀನು ನನ್ನೊಳಗ್ ಸೇರ್ಕಂಡ್ರೆ ಎಂತ ಮಜುವ್ವ. ಆ ಹಾರಾಡಿಸ್ತೀಯ ತೂರಾಡಿಸ್ತೀಯ, ಹಾರಾಡಿಸ್ತೀಯ ತೂರಾಡಿಸ್ತೀಯ, ಮೋರಿಗಾದ್ರೂ ತಳ್ಬಿಡ್ತೀಯಲ್ಲವ್ವ. ಆ ದೇವೇಂದ್ರ, ಈ ಸುರದೇವತೆ ಯಾಕೋ ಸಾಕಾಗ್ತಾ ಇಲ್ಲ, ಇನ್ನೊಂದು ಸುರದೇವತೆ ಇದ್ರೆ ಕೊಡು ಮಿತ್ರ.
ಶಂಕರ್, ಕೊಡ್ತೇನೆ ಸುರದೇವತೆಯನ್ನ. ಆದರೆ ನೀನೊಂದು ಮಹತ್ವದ ಕಾರ್ಯ ಸಾಧನೆ ಮಾಡಬೇಕು.
ಹ, ಅದ್ಯಾವ ಕೆಲಸ ಹೇಳು, ಕ್ಷಣ ಮಾತ್ರ ಮಾಡಿ ಮುಗಿಸ್ಬಿಡ್ತೀನಿ.
ಕಮಾನ್ my friend, ಮೊದಲು ಒಂದು ಪೆಗ್ ಹಾಕು, ಆಮೇಲೆ ಹೇಳ್ತೀನಿ ಕಾರ್ಯದ ಉದ್ದೇಶನ.